ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅರಳಿ ಮರವನ್ನು ನಾವು ಪೂಜೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಈ ಒಂದು ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮತ್ತು ಗಣಪತಿ ಅಷ್ಟೇ ಅಲ್ಲದೆ ಮಹಾಲಕ್ಷ್ಮಿಯು ವಾಸವಾಗಿರುತ್ತಾಳೆ. ಪ್ರತಿದಿನ ಯಾರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕಿ ಅರಳಿ ಮರಕ್ಕೆ ನೀರನ್ನು ಅರ್ಪಿಸೋದರಿಂದ ಮಹಾಲಕ್ಷ್ಮಿ ಕಟಾಕ್ಷ ಆಗುತ್ತದೆ. ಅಷ್ಟೇ ಅಲ್ಲದೆ ಶನಿ ದೋಷ, ಶನಿ ಪೀಡೆ, ಶನಿ ಕಾಟ ಇವು ಸಹ ನಿವಾರಣೆಯಾಗುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕತ್ ಒಂದು ಕಥೆಯನ್ನು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಈ ಕಥೆಯಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣನು ಪ್ರತಿದಿನ ಅರಳಿ ಮರಕ್ಕೆ ನೀರನ್ನು ಅರ್ಪಿಸುತ್ತಿದ್ದ. ಆದ್ದರಿಂದ ಮಹಾಲಕ್ಷ್ಮಿ ಅವನ ಮನೆ ನೆಲೆಸಿದಂಥ ಒಂದು ಕಥೆಯನ್ನು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಒಬ್ಬ ವೃದ್ಧ ಬ್ರಾಹ್ಮಣನು ನಿತ್ಯವೂ ಅರಳಿ ಮರಕ್ಕೆ ನೀರು ಹಾಕಿ ಪ್ರೋಕ್ಷಿಸುತ್ತಾ ಶುದ್ಧ ಮನಸ್ಸಿನಿಂದ ಪೂಜೆ ಪುನಸ್ಕಾರ ಮಾಡುತ್ತಿದ್ದನು. ಅದೇ ಸಮಯಕ್ಕೆ ನಿತ್ಯವೂ ಒಬ್ಬ ಹುಡುಗಿಯು ಆ ಅರಳಿ ಮರದಿಂದ ಹೊರಬಂದು ಆ ವೃದ್ಧನಿಗೆ ಹೇಳುತ್ತಿದ್ದಳು, ಅಪ್ಪಾಜಿ, ನಾನು ನಿಮ್ಮ ಜೊತೆ ಬರುತ್ತೇನೆ. ಅವಳ ಈ ಮಾತನ್ನು ಕೇಳಿ ಕೇಳಿ ಆ ವೃದ್ಧನು ನಿಶಕ್ತನಾಗುತ್ತಾ ಹೊರಟಿದ್ದ. ಇದನ್ನೆಲ್ಲ ನೋಡಿ ಆ ವೃದ್ಧನ ಹೆಂಡತಿ ವೃದ್ಧೆಯು, ಏನಾಯಿತು, ಏನು ಮಾತು, ಯಾಕೋ ಬಹಳ ನಿಶಕ್ತರಾಗುತ್ತಿರುವಿರಿ? ಆದರೆ ವೃದ್ಧನು ಹೇಳಿದ, ನಾನು ನಿತ್ಯ ಅರಳಿ ಮರವನ್ನು ಪೂಜೆ ಮಾಡುವಾಗ ಅದರೊಳಗಿಂದ ಒಬ್ಬ ಹುಡುಗಿ ಹೊರಬರುತ್ತಾಳೆ. ಅವಳು ಅಪ್ಪಾಜಿ, ನಾನು ನಿಮ್ಮೊಂದಿಗೆ ಬರುತ್ತೇನೆ ಎನ್ನುತ್ತಾಳೆ ಅಂತ ಆ ವೃದ್ಧನು ಅವನ ಹೆಂಡತಿಗೆ ಹೇಳುತ್ತಾನೆ. ವೃದ್ಧನ ಮಾತು ಕೇಳಿದ ವೃದ್ಧೆಯು ಮನಸ್ಸಿನಲ್ಲಿಯೇ ವಿಚಾರವನ್ನು ಮಾಡಿಕೊಂಡು, ಸರಿ, ನಾಳೆ ಅವಳನ್ನು ಮನೆಗೆ ಕರೆದು ತನ್ನಿ. ಈಗಾಗಲೇ ನಮ್ಮೊಂದಿಗೆ ಆರು ಹುಡುಗಿಯರು ಇದ್ದಾರೆ, ಏಳನೆಯವಳಾಗಿ ಇವಳೂ ಸಹ ಇರುತ್ತಾಳೆ. ಮರುದಿವಸ ವೃದ್ಧನು ಆ ಹುಡುಗಿಯನ್ನು ಮನೆಗೆ ಕರೆತಂದನು. ಮರುದಿನ ಭಿಕ್ಷೆಗಾಗಿ ಅವನು ಹಿಟ್ಟು ಕೇಳಲು ಹೋದಾಗ ದಿನಂಪ್ರತಿಗಿಂತಲೂ ಹಿಟ್ಟಿನ ಹೆಚ್ಚಿನ ಹಿಟ್ಟು ಸಿಕ್ಕಿತು. ಮನೆಗೆ ಬಂದು ವೃದ್ಧನ ಕಡೆಯಿಂದ ಹಿಟ್ಟನ್ನು ಪಡೆದ ವೃದ್ಧೆಯು ಅದನ್ನು ಸಾಣೆ ಹಿಡಿಯಲು ಕುಳಿತಳು. ಅದನ್ನು ನೋಡಿದ ಆ ಹುಡುಗಿಯು, ತನ್ನಿ ಅಮ್ಮ, ನಾನೇ ಸಾಣಿಸುತ್ತೇನೆ ಎಂದು ಅದನ್ನು ತಾನು ಸಾಣೆ ಹಿಡಿಯತೊಡಗಿದಳು. ಪರಾತು ತುಂಬಿ ಹೋಯಿತು. ಅದರ ನಂತರ ವೃದ್ಧೆಯು ಅಡಿಗೆ ಮಾಡಲು ಹೊರಟಾಗ, ಅಮ್ಮ, ನಾನು ಅಡಿಗೆ ಮಾಡುತ್ತೇನೆ ಎಂದು ಹೇಳಿ ಅಡಿಗೆ ಮನೆಗೆ ಹೋದಳು. ಆಗ ವೃದ್ಧೆಯು, ಮಗಳೇ, ನಿನ್ನ ಕೈ ಸುಟ್ಟು ಹೋಗುವುದು ಎಂದರೂ ಅವಳ ಮಾತನ್ನು ಕೇಳದೆ ಅಡಿಗೆ ಮನೆಯನ್ನು ಸೇರಿ ತರತರದ ತಿಂಡಿ ಪದಾರ್ಥಗಳನ್ನು ಮಾಡಿದಳು. ಮೊದಲು ಅರ್ಧ ಹೊಟ್ಟೆ ಊಟ ಮಾಡಿ ಇರುತ್ತಿದ್ದ ಅವರೆಲ್ಲ ಅಂದು ಆ ಮನೆಯಲ್ಲಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದರು.
ಎಲ್ಲರ ಊಟ ಆದ ನಂತರ ರಾತ್ರಿಯಲ್ಲಿ ಆ ವೃದ್ಧೆಯ ಸಹೋದರ ಬಂದ. ಅಕ್ಕ, ನಾನು ಇವತ್ತು ಊಟ ಮಾಡುತ್ತೇನೆ ಎಂದು ಹೇಳಿದ. ವೃದ್ಧೆಯು ಇಷ್ಟು ರಾತ್ರಿಯಲ್ಲಿ ಊಟ ಎಲ್ಲಿಂದ ತರುವುದು ಎಂದು ಬೇಸರಗೊಂಡಳು. ಆಗ ಆ ಹುಡುಗಿಯು ಕೇಳುತ್ತಾಳೆ, ಅಮ್ಮ ಯಾಕೆ, ಏನಾಯಿತು? ವೃದ್ಧೆಯು ಹೇಳಿದಳು, ನಿನ್ನ ಮಾವ ಬಂದಿದ್ದಾನೆ, ಊಟ ಮಾಡಬೇಕು ಎನ್ನುತ್ತಿದ್ದಾನೆ. ಮಾಡಿದ ಅಡುಗೆ, ರೊಟ್ಟಿ, ಪಲ್ಯ ಎಲ್ಲ ಮುಗಿದಿದೆ. ಈಗ ಅವನಿಗೆ ಊಟ ಎಲ್ಲಿಂದ ತರಲಿ? ಆಗ ಹುಡುಗಿಯು ಹೇಳುತ್ತಾಳೆ, ಚಿಂತಿಸಬೇಡ ಅಮ್ಮ, ನಾನೆಲ್ಲ ಮಾಡುತ್ತೇನೆ ಎಂದು ಆ ಹುಡುಗಿಯು ಅಡುಗೆ ಮನೆಗೆ ಹೋಗಿ ಮಾವನಿಗೋಸ್ಕರ ಮೂವತ್ತಾರು ವ್ಯಂಜನಗಳನ್ನು ಮಾಡಿದಳು. ಮಾವನು ತೃಪ್ತಿಯಿಂದ ಊಟ ಮಾಡಿ, ಇಂಥ ಊಟವನ್ನು ನಾನು ಜೀವನದಲ್ಲಿ ಎಂದೂ ಮಾಡೇ ಇರಲಿಲ್ಲ ಎಂದು ಹೇಳಿದನು. ಅವನ ಮಾತಿಗೆ ವೃದ್ಧೆಯು, ನಿನ್ನ ಸೊಸೆ ಇದೆಲ್ಲ ಮಾಡಿದ್ದು ಎಂದು ಹೇಳಿದಳು. ಸಂಜೆ ಕತ್ತಲಾಯಿತು. ಅಮ್ಮ, ಮಂಚ ಸಿದ್ಧಪಡಿಸಿ ದೀಪ ಹಚ್ಚಿಡು, ನಾನು ಕೋಣೆಯಲ್ಲೇ ಮಲಗುತ್ತೇನೆ ಆ ಹುಡುಗಿ ಹೇಳಿದಾಗ ವೃದ್ಧೆಯು, ಮಗಳೇ, ನೀನೊಬ್ಬಳಿಗೆ ಹೆದರಿಕೆ ಆಗುತ್ತದೆ, ನೀನು ಹೆದರುವಿಕೆ ಹೆದರುವೆ ಆತಂಕಗೊಂಡಳು. ಇಲ್ಲಮ್ಮ, ನಾನು ಕೋಣೆಯಲ್ಲೇ ಮಲಗುತ್ತೇನೆ, ನಾನು ಹೆದರುವುದಿಲ್ಲ ಎಂದು ಹೇಳಿ ಅವಳು ಕೋಣೆಯಲ್ಲಿ ಹೋಗಿ ಮಲಗಿಕೊಂಡಳು. ಅರ್ಧ ರಾತ್ರಿಯಲ್ಲಿ ಅವಳಿಗೆ ಎಚ್ಚರವಾಯಿತು. ನಾಲ್ಕು ಕಡೆ ಲಕ್ಷ್ಯ ಕೊಟ್ಟು ನೋಡಲು ಮನೆ ತುಂಬ ದ್ರವ್ಯ ಸಂಪತ್ತೇ ತುಂಬಿಕೊಂಡಿತು. ಅವಳು ಅಲ್ಲಿಂದೆದ್ದು ಹೊರಗಡೆ ಹೋಗತೊಡಗಿದಳು. ದಾರಿಯಲ್ಲಿ ವೃದ್ಧ ಬ್ರಾಹ್ಮಣನೊಬ್ಬ ಮಲಗಿದ್ದನು. ಇವಳು ಹೋಗುವುದನ್ನು ನೋಡಿ, ಮಗಳೇ, ಎಲ್ಲಿಗೆ ಹೊರಟೆ ಎಂದು ಕೇಳಿದ.
ಎಂದು ಕೇಳಿದ.
ಆಗ, ನಾನಂತೂ ಆ ಮನೆಯ ದರಿದ್ರತನ ದೂರಗೊಳಿಸಲು ಬಂದಿದ್ದೆ. ನಿನಗೂ ಕೂಡ ನಿನ್ನ ಮನೆಯ ದಾರಿದ್ರ್ಯವನ್ನು ದೂರ ಮಾಡಿಕೊಳ್ಳುವುದು ಇದ್ದರೆ ನನ್ನಿಂದ ಮಾಡಿಸಿಕೋ ಎಂದು ಹೇಳಿದಳು. ಆ ವೃದ್ಧನ ಮನೆಯ ಒಳಗಡೆ ಕಣ್ಣಾಡಿಸಿದಳು. ಆ ಮನೆಯೂ ಕೂಡ ಧನರಾಶಿಯಿಂದ ತುಂಬಿತು. ಮರುದಿನ ಬೆಳಿಗ್ಗೆ ಎಲ್ಲರೂ ಎಚ್ಚರವಾದಾಗ ಆ ಹುಡುಗಿಯು ಎಲ್ಲಿ ಕಾಣವಾದಳು. ಅವಳನ್ನು ಹುಡುಕತೊಡಗಿದರು. ಆಗ ಆ ವೃದ್ಧನು ಹೇಳಿದ, ಅವಳು ಮಾತೆ ಲಕ್ಷ್ಮಿಯಾಗಿದ್ದಳು. ನಿನ್ನ ಜೊತೆ ನನ್ನ ಮನೆಯ ದಾರಿದ್ರ್ಯವನ್ನು ತೊಡೆದು ಹಾಕಿದಳು. ಶ್ರೀ ಲಕ್ಷ್ಮೀ ಮಾತೆ ನಮ್ಮ ದಾರಿದ್ರ್ಯವನ್ನು ಹೇಗೆ ದೂರ ಮಾಡಿದೆಯೋ ಹಾಗೆ ಎಲ್ಲರದೂ ದೂರಗೊಳಿಸಲಿ ಎಂದು ಆ ವೃದ್ಧನು ಲಕ್ಷ್ಮೀ ಮಾತೆಗೆ ಕೈ ಮುಗಿದನು. ಅರಳಿ ಮರದಲ್ಲಿ ಶ್ರೀ ಮಹಾಲಕ್ಷ್ಮಿಯ ವಾಸವೂ ಇರುತ್ತದೆ. ಹಾಗಾಗಿ ನಿತ್ಯ ನಿಯಮದಂತೆ ಅರಳಿ ಮರಕ್ಕೆ ಶುದ್ಧ ಮನಸ್ಸಿನಿಂದ ಯಾರು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾರೋ ಅಂತಹ ಭಕ್ತರ ಮನೋ ಇಚ್ಛೆಗಳನ್ನು ಆ ಮಹಾಲಕ್ಷ್ಮಿಯು ಸಂಪೂರ್ಣಗೊಳಿಸುತ್ತಾಳೆ ಎನ್ನುವುದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ನಮ್ಮ ಪುರಾತನ ಸಂಪ್ರದಾಯ ಕಾಲದಿಂದಲೂ ಸಹ ಈ ಒಂದು ಅರಳಿ ಮರವನ್ನು ನಮ್ಮ ಹಿರಿಯರು ತಲತಲಾಂತರಗಳಿಂದ ಪೂಜಿಸುತ್ತಾ ಬಂದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾರು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಅರಳಿ ಮರವನ್ನು ಪೂಜಿಸುತ್ತಾರೋ ಅವರ ಮನೆಯಲ್ಲಿ ದಾರಿದ್ರ್ಯ ಕಾಲು ಹಾಕುವುದಿಲ್ಲ. ಅಷ್ಟೇ ಅಲ್ಲದೆ ಅವರ ಮನೆಯಲ್ಲಿ ಯಾವಾಗಲೂ ಸಿರಿತನ ತುಂಬಿ ತುಳುಕುತ್ತಿರುತ್ತದೆ. ಅಷ್ಟೇ ಅಲ್ಲದೆ ಆ ಮನೆಯಿಂದ ಲಕ್ಷ್ಮಿ ಯಾವತ್ತೂ ಕಾಲು ಕೀಳುವುದಿಲ್ಲ ಅನ್ನುವ ಒಂದು ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಅರಳಿ ಮರವನ್ನು ಯಾಕೆ ಪೂಜೆ ಮಾಡಬೇಕು ಅಂತ.
ಈ ಒಂದು ಪುಟ್ಟ ಪೌರಾಣಿಕ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ಪೌರಾಣಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ.